ಮಾಡ್ತೀನಿ. ಬೆಳಗಾವಿ ಯಾವ ರೀತಿ ಸುಂದರ ನಗರವನ್ನು ಮಾಡಬೇಕು, ಇನ್ನೂ ಹೆಚ್ಚು ಉತ್ತಮವಾದಂಥ ನಗರ ಮಾಡಬೇಕು, ಅದಕ್ಕೆ ಏನು ಕೆಲಸ ಕಾರ್ಯಗಳನ್ನು ಮಾಡಬೇಕು ಮತ್ತು ಅದಕ್ಕೆ ಇರುವಂಥ ಕಾರ್ಯಸೂಚಿ ಏನು, ಮತ್ತು ಅದೇ ರೀತಿ ಬೆಳಗಾವಿಯ ಗ್ರಾಮೀಣ ಭಾಗದಲ್ಲಿ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ ರೀತಿ ಹೊಸ ಉದ್ಯಮಗಳನ್ನು ತೆರಿಬೇಕು, ಯಾವ ರೀತಿ ಉದ್ಯೋಗಾವಕಾಶಗಳು ಕ್ರಿಯೇಟ್ ಮಾಡಬೇಕು, ಬೆಳಗಾವಿಯಲ್ಲಿ ಇನ್ನೂ ಹೆಚ್ಚು ಉದ್ಯೋಗಾವಕಾಶ ಕ್ರಿಯೇಟ್ ಮಾಡಲಿಕ್ಕೆ ಏನೇನು ಅವಕಾಶ ಇದ್ದಾವೆ ಅದೆಲ್ಲವನ್ನೂ ಮಾಡಿಕೊಂಡು ಒಂದು ದೊಡ್ಡದಾದಂಥ ಒಂದು ವಿಷನ್ ಇಟ್ಕೊಂಡು ಬೆಳಗಾವಿ ಬರುವಂಥ ದಿವಸಗಳಲ್ಲಿ ಒಂದು ಸೆಂಟರ್ ಪಾಯಿಂಟ್, ಇಡೀ ರಾಜ್ಯದ ಒಂದು ಸೆಂಟರ್ ಸ್ಟೇಜಿಗೆ ತರುವಂಥ ಕೆಲಸ ನಾನು ಮಾಡ್ತೀನಿ ಅನ್ನುವಂಥ ಮೊದಲು ಪ್ರಾಮಿಸ್ ಮಾಡಿದ್ದೆ, ಇವತ್ತು ಪ್ರಾಮಿಸ್ ಮಾಡಿದ್ದೆ. ಆ ಅವಕಾಶವನ್ನು ಇವತ್ತು ಬೆಳಗಾವಿ ಜನತೆ ನನಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮೆಲ್ಲ ಪ್ರಮುಖ ನಾಯಕರು ಸಹಿತ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ.
ಸರ್, ಇಲ್ಲಿ ಅಲ್ಲ, ತಮ್ಮ ಜೊತೆ ಇರೋ ತಮ್ಮ ನನ್ನ ಅನುಭವದ ಮೇಲೆ ಹೇಳ್ತೀನಿ ನಾನು. ತಾವು ಮಿನಿಸ್ಟ್ರ್ ಇದ್ದಾಗ ಇಲ್ಲಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೆ, ಜಿಲ್ಲಾ ಪ್ರಧಾನಿ. ಆವಾಗ ನೀವು ಪದೇ ಪದೇ ಭೇಟಿ, ನಾವು ಕೇಳ್ತಾ ಇದ್ವಿ ನಿಮ್ಗೆ, ಇನ್ನು ಎಷ್ಟು ತಿಂಗಳ ಮೇಲೆ ನಿಮ್ಮ ಭೇಟಿ ಅಂತ ತಿಳ್ಕೊಂಡು. ಹಾಗೆ ಈಗ ನೀವು ಮತ್ತೆ ಆರಿಸಿ ಬಂದಿದ್ದೀರಿ, ಆದರೆ ಇಲ್ಲಿ ನೀವು ಎಷ್ಟು ಸರಿ ನೀವು ಭೇಟಿ ಕೊಡ್ತೀರಿ
ನೋಡಿ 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 ಒಂದು ನೋಡಿ ನಾವು ಒಂದು ನಾನು ಹೇಳ್ತೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಕೆಲಸ ಮಾಡೋದು ಬೇರೆ.
ಅಲ್ಲ, ಬಟ್ ನಮ್ಮ ಅನುಭವ ಹೇಳ್ತೀನಿ ಅವಾಗಿನ.
ಇಲ್ಲಿ ನೋಡಿ, ನಾವು ಒಂದು ಹೇಳ್ತೀನಿ ರೀ, ನೋಡಿ ನೀವು ನೋಡಿ, ಇಲ್ಲಿಯ ಎಂ ಪಿ ಆಗಿ ಕೆಲಸ ಮಾಡೋದು ಬೇರೆ, ಡಿಫ್ರೆನ್ಸ್ ಭಾಳ ಇದೆ. ಜಿಲ್ಲಾ ಉಸ್ತುವಾರಿ ಅಂದರೆ ಅಡ್ಮಿನಿಸ್ಟ್ರೇಷನ್, ಅದು ಜನಪ್ರತಿನಿಧಿ ಅಂತಂದರೆ ದೊಡ್ಡ ಜವಾಬ್ದಾರಿ ಇರ್ತದೆ. ಜನ ಇವತ್ತು ಹದಿನೆಂಟು ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತು ಲಕ್ಷ ಜನ ಇವತ್ತು ನಮಗೆ ಓಟ್ ಹಾಕಿ ಆರಿಸಿ ತೊಂಬಂದಿರ್ತಾರೆ. ಅವ್ರ ಜನಪ್ರತಿನಿಧಿಯಾಗಿ ನಾನು ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸವನ್ನು ಮಾಡ್ತೀನಿ. ಅದನ್ನು ಈಗ ಹೇಳೋದಿಲ್ಲ, ಮುಂದಿನ ನೋಡಿ ನಾವು ಒಂದೇ ಹೇಳ್ತೀನಿಲ್ಲ ನೋಡಿ, ನಾನು ಈಗಾಗಲೇ ಮನೆ ಮಾಡಿದ್ದೇನೆ.
ಅಲ್ಲ, ಜನರಿಗೆ ಎಷ್ಟು ಸರಿ ಸಿಗ್ತೀರಿ ನೀವು? ಯಾಕೆ ಇರೋದು ಹುಬ್ಬಳ್ಳಿಯಲ್ಲಿ
ಮುಂದೆ ಇಲ್ಲಿ ಮನೆ ಒಂದು ಹೊಸ ಮನೆ ಖರೀದಿ ಮಾಡಬೇಕು ಅಂತ ನಂದು ವಿಚಾರ ಇದೆ. ಅದಕ್ಕಾಗಿ ಇಲ್ಲೇ ಇದು ಈ ವೋಟಿಂಗ್ ಸತೆಗೆ ಇಲ್ಲೇ ಮಾಡಿಸಿದ್ದೀನಿ ನಾನು. ವೋಟಿಂಗ್ ಸತೆಗೆ ಇಲ್ಲೇ ಮತದಾನ ಇಲ್ಲೇ ಮಾಡಿದ್ದೀನಿ. ಅದಕ್ಕೆ ನಾನು ಹೇಳ್ತೀನಿ, ನಾವು ಒಂದು ಹೇಳ್ತೀನಿ, ಈಗ ಅದನ್ನು ಮಾಡಿ ತೋರಿಸ್ಬೇಕು. ನಾವು ಮಾಡಿ ತೋರಿಸುವಂಥ ಅವಕಾಶ ಇದೆ. ಇವತ್ತು ಫಸ್ಟ್ ರಿಸಲ್ಟ್ ಬಂದದೆ, ವೇಟ್, ಇನ್ನೂ ಟೈಮ್ ನಾವು ನೀವು ಕೂಡ್ತೀವಲ್ಲ ಮುಂಜಾನೆ ಸಂಜೆ ಮಟ್ಟ ಇಲ್ಲೇ
ಬಾಡಿಗೆ ಮನೆ ಪಕ್ಕಾ ಮನೆ ಆಗ್ತದಂತ, ಪಕ್ಕಾ ಮನೆ.
ಪಕ್ಕಾ ಮನೆ ಹಾಕತಿ, ಪಕ್ಕಾ ಮನೆ.
ಸರಿ ಸರ್, ನಿಮ್ಮ ವಿರೋಧಿಗಳು ಅಡ್ರೆಸ್ ಎಲ್ಲಿ ಸರ್?
ಸರ್, ನಿಮ್ಮ ಸರ್ ವಿರೋಧಿಗಳು ನಿಮ್ಮ ಅಡ್ರೆಸ್ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ ಸರ್.
ಹಾಂ, ಅದಕ್ಕೆ ಅಡ್ರೆಸ್ ಏನು ಅನ್ನೋದು ಈಗ ಜನ ಉತ್ತರ ಕೊಟ್ಬಿಟ್ಟದ.
ನಿಮ್ ಅಲ್ಲ,
ನಾ ಯಾ ನಾವು ಉತ್ತರ ಕೊಡಬೇಕಾಗಿಲ್ಲ, ಜನತೆ ಜಗದೀಶ್ ಶೆಟ್ಟರು ಬೆಳಗಾವಿಯವರಂತೆ ಅವರ ಉತ್ತರ ಕೊಟ್ಬಿಟ್ಟಿದ್ದಾರೆ.
ಅಂದ್ರೆ ಈಗ ಬಿಜೆಪಿ ಅವರು ಗೆದ್ರೆ ನೀವು ಹುಬ್ಳಿಗೆ ಹೋಗ್ಬೇಕಾಗತ್ತೆ, ಬೆಳಗಾವಿಯಲ್ಲಿ ಇರಲ್ಲ ಶೆಟ್ಟರ್ ಅವರು ಅಂತ ಆರೋಪ ಮಾಡಿದ್ರು ಸರ್ ಕಾಂಗ್ರೆಸ್.
ಇಲ್ಲಿ ಸಿಗಲ್ಲ, ನೀವು ಸಿಗಲ್ಲ.
ಆಯ್ತು ಬಿಡ್ರಿ, ಈಗ ಅವರು ಉತ್ತರ ಕೊಡಲಿ. ಇನ್ನೇನು ನೀನು ಪ್ರಶ್ನೆ ಏನು ಕೇಳೋದು ಕೇಳಲಿಲ್ಲ ಇವತ್ತು.
ಅಲ್ಲ, ಅದೇ ಪ್ರಶ್ನೆ ಕೇಳ್ತೀನಿ
ಈಗ ಬೆಳಗಾವಿ ರೂರಲ್ದಲ್ಲಿ ಎಷ್ಟೋ ಐವತ್ತು ಸಾವಿರ ಮೇಲೆ ಲೀಡ್ ಬಂದದೆ,
ಐವತ್ತೊಂದು ಸಾವಿರ.
ಐವತ್ತೊಂದು ಸಾವಿರದ ಐದುನೂರ ಎಂಬತ್ತೈದು.
ಐವತ್ತೊಂದು ಸಾವಿರ ಲೀಡ್ ಬಂದದೆ. ಅದಕ್ಕೆ ಈಗ ಅವ್ರು ಇನ್ನೇನು ಪ್ರಶ್ನೆ ಕೇಳ್ತಾರೆ ಅದಕ್ಕೆ ಉತ್ತರ ಕೊಡೋಕೆ ಇದೇ ಇದೇವಲ್ಲ, ಇದ್ದೇ ಇರ್ತೀವಿ.
ಸರಿ.
ಅಲ್ಲ, ಇದು ಅವ್ರ ಪ್ರಶ್ನೆ ಅಲ್ಲ, ಜನತೆ ಪ್ರಶ್ನೆಯಿಂದ ಕೇಳ್ತಾ ಇದ್ವಿ ನಾವು.
ನೋಡಿ, ಜನತೆ ಎಂದೂ ಆ ರೀತಿ ಪ್ರಶ್ನೆ ಕೇಳಿಲ್ಲ ನನಗೆ. ನನಗೆ ಕೇಳಿದವರು ಇವರೇ.
ಅಲ್ಲ.
ಬರೋದು
ಮುಂದೆ ಅಂದ್ರೆ ಮುಂದೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಶ್ರದ್ಧಾ ಶೆಟ್ಟರ್ ಅವರು ಬಿಜೆಪಿ ಅಭ್ಯರ್ಥಿ ಆಗ್ಬೋದಂತೆ.
ನೋಡ್ರಿ, ಈ ಅಸೆಂಬ್ಲಿ ಇಲೆಕ್ಷನ್ ಅಲ್ಲ, ಈ ಪಾರ್ಲಿಮೆಂಟ್ ಜಸ್ಟ್ ಈಗ ಇಲೆಕ್ಷನ್ ಮುಗ್ದದ. ಮುಂದೆ ಅಸೆಂಬ್ಲಿ ಇಲೆಕ್ಷನ್ ಯಾರು ಏನು ಈಗ ಯಾಕೆ ಚರ್ಚೆ ಮಾಡ್ಬೇಕು ನಾವು?
ಸರ್, ಈಗ ಸರ್ ದೇಶದಲ್ಲಿ ಸರ್.
ಅಲ್ಲ, ಇಲ್ಲ, ಒಂದು ಅಲ್ಲ ಕೇಳ್ರಿ, ನಾವು ತಾವು
ಒಬ್ಬರು ಒಬ್ಬೊಬ್ರು ಕೇಳ್ರಿ.
ಅಲ್ಲ
ನೋಡಿ, ಒಂದು ನಾನು ಹೇಳ್ ನೋಡಿ ಒಂದು ನಾನು ಹೇಳ್ತೀನಿ, ಮೋದಿಜಿಯವರು ಇತ್ತೀಚೆಗೆ ಒಂದು ಇಂಟರ್ವ್ಯೂದಲ್ಲಿ ಹೇಳಿದರು, ಚಾರ್ ಸौ ಪಾರ್ ಅಂತ ಯಾಕೆ ಹೇಳಿದೆ ಅನ್ನುವಂಥ ಕಾರಣನೂ ಹೇಳಿದರು ಅವರು.
तीन सौ ಪರ್ನು ಆಗ್ತಾ ಇಲ್ಲ ಸರ್.
ಈ ರೀತಿ ಹೇಳಿಕೆಗಳ ಮುಖಾಂತರ ವಿರೋಧ ಪಕ್ಷಗಳು ಈ ನಾಲ್ಕುನೂರು ಹೆಚ್ಚಿಗೆ ಬರ್ತಾವೋ ಕಡಿಮೆ ಬರ್ತಾವೋ ಅದೇ ಚರ್ಚೆಯಲ್ಲಿ ಮುಳುಗಿದ್ರು ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ವಿಶ್ವಾಸ ಬರಲಿಕ್ಕೆ ಆ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಿರ್ತಾರೆ. ಮತ್ತು ಆ ಗುರಿಯನ್ನು ಮುಟ್ಟುವ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನ ನಾವು ಮಾಡಿದ್ದೇವೆ. ಮತ್ತು ಕ್ಲಿಯರ್ ಆಗಿ ಮೆಜಾರಿಟಿ ಅಂತೂ ಬಂದೇ ಬರ್ತದೆ, ಪ್ರಶ್ನೆಯೇ ಇಲ್ಲ. ಎನ್ ಡಿ ಎ ಮತ್ತು ನರೇಂದ್ರ ಮೋದಿಯವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ, ಇದರ ಪ್ರಶ್ನೆ ಇಲ್ಲ.
ಅಲ್ಲ ಅವರು ಸರ್ ಸರ್ ಅಲ್ಲ ಜಗದೀಶ್ ಶೆಟ್ಟರೆ, ಅವ್ರು ಏನು ಹೇಳಿದ್ದು ಅಲ್ಲ,
ಎರಡು ಸಾರಿ ಇದ್ದಂತ ಅವರು
ಅಲ್ಲಿ ಒಬ್ಬರು ಯಾರು ಒಬ್ಬೊಬ್ಬರು ಕೇಳಿ
ಪ್ರಧಾನ ಇಲ್ಲಿ ಕೇಳ್ರಿ, ಪ್ರಧಾನಮಂತ್ರಿಗಳು ಏನೇ ಹೇಳಿದ್ದು ಮುನ್ನೂರ ಎಪ್ಪತ್ತು ಹೇಗೆ ಬಂತು ಹೇಳಿದ್ರು ಅವರು.
ಸರ, ಎರಡು ಸಾರಿ ಇದ್ದಂತ ಬಿಜೆಪಿ ಹವಾ ಈ ಸರಿ ಪೂರ್ ಸಂಪೂರ್ಣವಾಗಿ ನೆಲಕಚ್ಚೋಯ್ತು.
ಮುನ್ನೂರ ಎಪ್ಪತ್ತು ಫಿಗರ್ ಹೇಗೆ ಬಂತು ಹೇಳಿದ್ರು.
ಅದಕ್ಕೆ ಏನು ಹೇಳಕ್ಕೆ, ಯಾವ ಬೆಲೆ ಹೆಚ್ಚಳದಿಂದ ಆಯ್ತಾ ಅಥವಾ ಎದಕ್ಕಾಯ್ತು ಅಂತ ಹೇಳಿ?
ನೋಡಿ ಸಂ ನೋಡಿ ಈಗ ಅದ್ರ ಬಗ್ಗೆ ಇಲೆಕ್ಷನ್ ಚುನಾವಣೆ ನಂತರ ಪರಾಮರ್ಶೆ, ಅದು ಇಲ್ಲೇ ಬೆಳಗಾವಿಯಲ್ಲಿ ನಾವು ಪರಾಮರ್ಶೆ ಮಾಡಲಿಕ್ಕೆ ಆಗೋದಿಲ್ಲ. ರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವಂಥದ್ದು, ಅದು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಯುವಂಥದ್ದು. ಅದು ಕೆಲಸ ಮಾಡೇ ಮಾಡ್ತಾರೆ, ಅದಕ್ಕೆ ಅದ್ರ ಬಗ್ಗೆ ಚರ್ಚೆ ನಡೀತದೆ.
ಸರ್, ಈಗ ರಾಮ ಮಂದಿರ ಮತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಎಲ್ಲ ತೆಗೆದಾಕಿದ್ರು ಕೂಡ ಸಂಖ್ಯೆ ಈ ದೇಶದ ಎಲ್ಲ ಇದು ನೋಡಿದ್ವಿ ಅಂತಂದ್ರೆ ಸಂಖ್ಯೆಯಲ್ಲೂ ಬಿಜೆಪಿ ಕಡಿಮೆ ಆಯಿತು.
ನೋಡಿ, ಒಂದೊಂದು ಅಜೆಂಡಾ ಇಟ್ಕೊಂಡು ನಾವು ಕೆಲಸ ಮಾಡಿರ್ತೇವೆ. ಮಾಡಿದಾಗ ಜನ ಕೆಲವು ಒಪ್ತಾರೆ, ಕೆಲವು ಒಪ್ಪಲಿಕ್ಕಿಲ್ಲ. ಆದರೆ ಇಷ್ಟೆಲ್ಲ ಆದ ಮೇಲೂ ಹಿಂದೆ ಯು ಪಿ ಎ ಸರ್ಕಾರ ಇತ್ತು, ಒಂದೇ ಬಾರಿ ಬಂತು ಅಧಿಕಾರ. ಎರಡನೇ ಬಾರಿ ಬಂದಾಗೂ ಅಲಯನ್ಸ್ ಸರ್ಕಾರ ಇತ್ತದು, ಕಾಂಗ್ರೆಸ್ ಕ್ಲಿಯರ್ ಮೆಜಾರಿಟಿ ಇರಲೇ ಇಲ್ಲ. ಮೊದಲೇ ಬಾರಿ ಬಂದಾಗೂ ಕ್ಲಿಯರ್ ಮೆಜಾರಿಟಿ ಇರಲಿಲ್ಲ, ಅಲಯನ್ಸ್ ಮಾಡಿ ಎರಡು ಸಲ ಹತ್ತು ವರ್ಷ ಅಧಿಕಾರ ಮಾಡಿದರು. ಆದರೆ ಮೋದಿಯವರು ಹತ್ತು ಸಲ ಎರಡು ಸಲ ಅಧಿಕಾರ ಮಾಡಿ ಹತ್ತು ವರ್ಷ ಅಧಿಕಾರ ಮಾಡಿದಾಗೂ ಕ್ಲಿಯರ್ ಮೆಜಾರಿಟಿಲೇ ಬಂದದ, B J P B J P ಮೆಜಾರಿಟಿಲೇ ಬಂದದ, ಎನ್ ಡಿ ಎ ಮೆಜಾರಿಟಿಲೇ ಬಂದದ. ಇವತ್ತು ಸದ್ಯಕ್ಕೆ ಇಷ್ಟೆಲ್ಲ ಆದಮೇಲೆ ಎನ್ ಡಿ ಎ ಇವತ್ತು ಮೆಜಾರಿಟಿ ಬರ್ತದೆ, ಅದ್ರ ಪ್ರಶ್ನೆಯಲ್ಲಿ ಸಾಯಂಕಾಲ ಮಟ್ಟ ಈ ಮತ ಎಣಿಕೆ ನಡೀತದೆ. ಇನ್ನೂ ಎಷ್ಟೋ ಸ್ಥಳಗಳಲ್ಲಿ ರಿಸಲ್ಟ್ ಬಂದಿಲ್ಲ. ಅದಾದಮೇಲೆ ಕ್ಲಿಯರ್ ಮೆಜಾರಿಟಿ ಬರ್ತದೆ, ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದು ನಿಶ್ಚಿತ.
ಸರ್, ಅಭಿವೃದ್ಧಿ ನಿಟ್ಟಿನಲ್ಲಿ ಹುಬ್ಬಳ್ಳಿ ಧಾರವಾಡ ಮತ್ತು ಬೆಳಗಾವಿಗೆ ಒಂದು ತಾರತಮ್ಯ ಇದೆ. ನೀವು ಹುಬ್ಬಳ್ಳಿಯವರಾಗಿ ಮತ್ತು ಹುಬ್ಬಳ್ಳಿಗೆ ಒತ್ತು ಕೊಡ್ತೀರೋ ಬೆಳಗಾವಿಗೆ ಒತ್ತು ಕೊಡ್ತೀರೋ ಅಂತ ಹೇಳಿ.
ನೋಡಿ, ಒಂದು ನಾನು ಹೇಳ್ತೀನಿ, ಯಾವ ಕ್ಷೇತ್ರ ನಮ್ಮನ್ನು ಆರಿಸಿಕೊಳ್ತದೆ ಆ ಜನತೆಗೆ ನಾನು ಋಣಿಯಾಗಿರ್ತೀನಿ. ಆ ಕ್ಷೇತ್ರದ ಅಭಿವೃದ್ಧಿ ಮಾಡುವುದು ನನ್ನ ಪ್ರಥಮ ಆದ್ಯತೆ. ಆ ಕೆಲಸವನ್ನು ನಾನು ಬೆಳಗಾವಿ ಅಭಿವೃದ್ಧಿಗೆ ನಾವು ಒತ್ತು ಕೊಡುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ.
ಮೋದಿ ಅವರು ಪ್ರಧಾನಿ ಆಗುವುದು ನಿಶ್ಚಿತ ಅಂದರೆ ಶೆಟ್ಟರ್ ಅವರು ಮಂತ್ರಿ ಆಗುವುದು ನಿಶ್ಚಿತಾನ?
ಅದು ನನ್ನ ಕೈಯಲ್ಲಿಲ್ಲ, ಅದು ಪಕ್ಷದ ಜವಾಬ್ದಾರಿ ಏನು ಕೊಡ್ತಾರೋ ಅದ್ರ ಮೇಲೆ. ನಾನು ಮೊದಲಿಂದ ಹೇಳ್ಕೊಂಡು ಬಂದೇನೆ, ನಾನು ಯಾವಾಗ ಪಕ್ಷದವ್ರು ಏನು ಜವಾಬ್ದಾರಿ ಕೊಡ್ತಾರೋ ಆ ಕೆಲಸವನ್ನು ನಾನು ಮಾಡ್ಕೊಳ್ತೀನಿ.
ಗ್ಯಾರಂಟಿ ಯೋಜನೆಗಳು ಅಡ್ಡಿ ಆದವ ಏನು?
ಎಲ್ಲಿ ಈಗ ಅದಕ್ಕೆ ನಾವು ಹೇಳಿದಿಲ್ಲ, ಇದನ್ನು ತಕ್ಷಣವೇ ಇವತ್ತು ಹೇಳಲಿಕ್ಕಾಗೋದಿಲ್ಲ. ಇನ್ನೂ ಸಾಯಂಕಾಲವರೆಗೆ ಮತದ ಎಣಿಕೆ ಪೂರ್ಣ ಆಗಬೇಕು, ಎಲ್ಲ ಆಗಬೇಕು. ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಏನೇನು ಎಲ್ಲೆಲ್ಲಿ ಯಾವ ರೀತಿ ಟ್ರೆಂಡ್ ಇದೆ ಎಲ್ಲ ಇದೆಲ್ಲ ಪರಾಮರ್ಶೆ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ನೋಡ್ಕೊಂಡು ಹೇಳ್ತೇವೆ ಅದನ್ನು.
ಅದು ಸರ್, ಗ್ಯಾರಂಟಿ ವಿಫಲ ಆಯ್ತಾ ಅಂತ ಕಾಂಗ್ರೆಸ್ ಕಾಂಗ್ರೆಸ್ಸಿನ
ಯಾವುದು
ಕಾಂಗ್ರೆಸ್ ಗ್ಯಾರಂಟಿ
ಗ್ಯಾರಂಟಿ ವಿಫಲ, ಅವ್ರು ಕೇಳಿದ್ದು ಕಾಂಗ್ರೆಸ್ ಗ್ಯಾರಂಟಿ ವಿಫಲ
ಗ್ಯಾರಂಟಿಗಳು.
ನೋಡಿ, ನಾನು ಅವರು ನೋಡಿ ಅವ್ರಿಗೆ ಇಷ್ಟು ಸೀಟ್ಗಳು ಬಂದಿದೆ ದೊಡ್ಡ ಮಾತಂತ ನಾನು ಹೇಳ್ತೀನಿ.
ಆಯ್ತಾ ಅಂತ.
ಯಾಕಂದ್ರೆ ಪ್ರತಿಪಕ್ಷವಾಗಿ ಏನು ಕೆಲಸ ಮಾಡಿದೆ ಅವರು? ಹಿಂದೆಲ್ಲ ಸಮ್ಮಿಶ್ರ ಇದ್ಕೊಂಡು ಬಂದಾರ ಅವರು, ಮತ್ತು ಅವರಲ್ಲಿ ಯೂನಿಟಿ ಇಲ್ಲ. ಇವತ್ತು ಮಮತಾ ಬ್ಯಾನರ್ಜಿ ಕಾಂಗ್ರೆಸ್ಸು ಒಂದಾಗಿ ಅವನು ಎಂದು ಒಂದಾಗಲೇ ಇಲ್ಲ. ಎಲ್ಲ ಎಲ್ಲಿ ಒಂದಾಗಿದ್ದಾರೆ ಅವರು? ಇವತ್ತಿನ ನಾಳೆ ಮತ್ತೆ ಕಿತ್ತಾಟ ಚಾಲು ಅವ್ರದ್ದೊಳಗೆ. ಹೀಗಾಗಿ ಈ ಅಪೋಸಿಷನ್ ಯೂನಿಟಿ ಅನ್ನುವಂಥದ್ದು ಏನು ಉಳಿದಿಲ್ಲ. ಮತ್ತು ಕಾಂಗ್ರೆಸ್ ಪಾರ್ಟಿ ಅಸ್ತಿತ್ವ ಕಳ್ಕೊತಾ ಇದೆ ಮತ್ತು ಇನ್ನೂ ಕಳ್ಕೊತಾ ಇದೆ, ಅದೇನು ಪ್ರಶ್ನೆಯೇ ಇಲ್ಲ. ಇವತ್ತು ಹೇಳ್ತಿದ್ರು ಅವರು ಸಿದ್ದರಾಮಯ್ಯನವರು, ಯಾರು ಉಪಮುಖ್ಯಮಂತ್ರಿಗಳು ಏನು ಹೇಳ್ತಿದ್ರು, ಹದಿನೆಂಟರಿಂದ ಇಪ್ಪತ್ತು ಸ್ಥಾನ ಗ್ಯಾರಂಟಿ ಅಂತ ಹೇಳ್ತಿದ್ರು. ಮತ್ತು ಗ್ಯಾರಂಟಿ ಯಾಕೆ ಬರಲಿಲ್ಲ? ಮತ್ತು ಗ್ಯಾರಂಟಿ ಯೋಜನೆಯನ್ನು ಜಾರಿ ಮಾಡಿ ಇಷ್ಟೆಲ್ಲ ಬರ್ತಾವಂತಂದಿದ್ರು. ಹಾಗಾದ್ರೆ ಯಾಕೆ ಹಂಗಾರೆ ಜಾರಿ ಆಗಲಿಲ್ಲೋ ಏನೋ? ಅದು ಅದ್ರ ಬಗ್ಗೆ ಅದಕ್ಕೆ ಇದ್ರ ಬಗ್ಗೆ ಪರಾಮರ್ಶೆ ಮಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಭಾಳ ಓವರ್ ಕಾನ್ಫಿಡೆಂಟಾಗಿ ಹೇಳ್ತಿದ್ರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ. ಏನಾಯ್ತು ರಿಸಲ್ಟು
ಸರ್, ಪ್ರಚಾರದಲ್ಲಿ ಒಂದು ಮಾತು ಹೇಳ್ತಾ ಇದ್ರಿ, ಏನು ಲೋಕಸಭಾ ಫಲಿತಾಂಶ ಬಳಿಕ ಸರ್ಕಾರ ಪತನ ಆಗುತ್ತೆ ಅಂತ. ಏನ್ ಹೇಳ್ತೀರ ಅದ್ರ ಬಗ್ಗೆ?
ನೋಡಿ. ಒಂದು ನಾನು ಹೇಳ್ತೀನಿ, ರಾಜ್ಯ ಸರ್ಕಾರ ಭಾಳ ಸೂಕ್ಷ್ಮ ಸೂಕ್ಷ್ಮವಾಗಿದೆ. ನಾ ಹೇಳುವಂಥದ್ದು C M D C M ನಡುವೆ ಇಂಟರ್ನಲ್ ಕಲಹ ಇದೆ. ಇಂಟರ್ ಇನ್ನು ಅದರಲ್ಲಿ ಈಗ D K Shivakumar brother D K Suresh ಸೋತ ಮೇಲಂತೂ ಇನ್ನೂ ಅದು ಕಲಹ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಏನು ಆಗೋದಿಲ್ಲ. ಅಲ್ಲಿ ಯಾರ್ಯಾರ್ದು ಕೈವಾಡ ಆಗಿದೆ ಆ ಸೋಲಿಸ್ಲಿಕ್ಕೆ ಅವೆಲ್ಲ ಚಾಲೂ ಹಾಕೋ ಡಿಸ್ಕಷನ್ ಕಾಂಗ್ರೆಸ್ ಪಾರ್ಟಿಯಲ್ಲೂ ಚಾಲೂ ಆಗ್ತಾವೆ. ಇದಾದ ಮೇಲೆ ಕಾಂಗ್ರೆಸ್ ಶಾಸಕರಲ್ಲಿ ಭಾಳಷ್ಟು ಅಸಮಾಧಾನ ಇದೆ. ಇವತ್ತು ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಪೈಸಾದಷ್ಟು ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ.
ವಾಲ್ಮೀಕಿ ನಿಗಮ ಹಗರಣ
ಅದೇ ಅಭಿವೃದ್ಧಿ ಕೆಲಸ ನಡೀತಾ ಇಲ್ಲ. ಎಲ್ಲೇ ಒಂದು ಕಡೆ ನಿಗಮದಲ್ಲಿ ಹಣ ಇದ್ದರೆ ಅದನ್ನು ದುರುಪಯೋಗವಾಗಿದ್ದಾಗಿದೆ, ಹಗರಣ ಆಗಿದೆ. ತೊಂಬತ್ತು ತೊಂಬತ್ತೇಳು ಕೋಟಿ ಅಷ್ಟು ಹಗರಣ ಆಗಿದೆ ಅಂತಂದರೆ ಇನ್ನು ಎದಕ್ಕೆ ಖರ್ಚು ಮಾಡ್ತಾರೆ ಅಂತ ಇವರು? ಅದಕ್ಕೆ ಮತ್ತು ಅದಕ್ಕೆ ಇಮಿಡಿಯೇಟ್ಲಿ ಆ ಮಿನಿಸ್ಟರ್ ರಾಜೀನಾಮೆ ತೊಗೊಂಡ್ರೆ ತೊ ಕೊಡ್ಲಿಕ್ಕೆ ತೊಗೊಳಿಕ್ಕೆ ತಯಾರಿಲ್ಲ ಸಿದ್ದರಾಮಯ್ಯನವರು. ಅಂದರೆ ಯಾವ ರೀತಿ ಈಗ ನಾವು ನಾಗೇಂದ್ರ ರಾಜೀನಾಮೆ ತೊಗೊಂಡ್ರೆ ಮತ್ತೆ ಸರ್ಕಾರಕ್ಕೆ ಎಲ್ಲಿ ಕೂತು ಬರ್ತದೆ ಅನ್ನುವಂಥ ಹೆದರಿಕೆ. ಆ ಹಿನ್ನೆಲೆಯಲ್ಲಿ ಇವೆಲ್ಲ ಒಳಗೆ ಭಾಳ ಆಂತರಿಕವಾದಂಥ ಗೊಂದಲ ಇದ್ದಾವೆ. ಅದಕ್ಕೆ ಅದು ಯಾವುದೇ ಸಂದರ್ಭದಲ್ಲಿ ಸ್ಫೋಟ ಆಗ್ಬೋದು. ಸ್ಫೋಟ ಆಗಿ ಏನಾಗ್ತದೆ ಹೇಳಲಿಕ್ಕೆ ಬರೋದಂಥ ಪರಿಸ್ಥಿತಿ ಕಾಂಗ್ರೆಸ್ ಏನು ಬೇಕಾದಾಗ್ಬೋದು.
ಪತನ ಆದ್ರೂ ಆಗ್ಬೋದು.
ಇಲ್ಲ, ಡೆಡ್ಲೈನ್
ಸರ್ ಈಗ ಸರ್ ಸರ್ ಈಗ ಬೀಗರು ತಮಗೆ ಸ್ಥಾನಮಾನವನ್ನು ಬಿಟ್ಟು ಕೊಟ್ಟಿದ್ದಾರೆ, ಅವ್ರಿಗೂ ಒಂದು ಸ್ಥಾನಮಾನ ಕೊಡಬೇಕು ಅನ್ನುವಂಥದ್ದು ಏನಾದರೂ?
ನೋಡ್ರಿ, ಇದು ಸ್ಥಾನಮಾನ ಬಿಟ್ಟು ಕೊಡುವಂಥ ಪ್ರಶ್ನೆ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಒಂದು ನ್ಯಾಷನಲ್ ಪಾರ್ಟಿ. ಅವರು ಜಗದೀಶ್ ಶೆಟ್ಟಿ ಟಿಕೆಟ್ ಕೊಟ್ಟರ, ಈಗ ಮತ್ತೊಬ್ಬರಿಗೆ ಟಿಕೆಟ್ ಕೊಡ್ಬೋದಾಗಿತ್ತು, ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಅವಕಾಶ ಕೊಟ್ಟಾಗ ಅದು ಕೊಟ್ಟಿದ್ದಾರೆ. ಈಗ ತ್ಯಾಗ ಮಾಡುವಂಥದ್ದು ಮತ್ತೊಂದು ಪ್ರಶ್ನೆ ಬರುವುದಿಲ್ಲ.
ಸರ್, ಈಗ ಬಹುತೇಕ ಅಂದ್ರೆ ಕೆಲವೊಂದು ಕಡೆ ಮಿನಿಸ್ ಮಿನಿಸ್ಟರ್ ಮಕ್ಕಳು ಕೂಡ
ಹಾಂ,
ಮಿನಿಸ್ಟರ್ ಮಕ್ಕಳು ಸೋತಿದ್ರು
ಅದಕ್ಕೆ ನಾ ಹೇಳೋದು ರೀ, ಎಲ್ಲಿ
ಅಲ್ಲ, ಬಾಗಲಕೋಟೆಯಲ್ಲಿ ಸೋತರು.
ಬಾಗಲಕೋಟೆ, ಬೆಳಗಾವಿ.
ಅದಕ್ಕೆ ನಾ ಹೇಳೋದು ಇಲ್ಲಿ ಮತ್ತೆ ಇಲ್ಲೇನು ಇಲ್ಲಿ ಮಿನಿಸ್ಟರ್ ಮಗನಲ್ಲ, ಬೆಳಗಾವದಾಗ ಆಗೈತಲ್ಲ, ಇನ್ನು
ಬೆಳಗಾವಿಗೆ ಬೆಳಗಾವಿಗೆ ಸುತ್ತ.
ಅದ ಸರ್,
ಬಾಗಲಕೋಟೆಗೆ ಯಾಕೆ ಹೋಗ್ತೀರಿ? ನಾ ಅದಕ್ಕೆ ನೋಡ್ರಿ, ನಾವೊಂದು ಈಗ ಅವರೇ ಹೇಳಿ ಪತ್ರಿಕೆ ನಿಮ್ಮ ಮಾಧ್ಯಮದಲ್ಲೇ ಬಂದಿತ್ತು, ಮಂತ್ರಿಗಳು ಮಕ್ಕಳು ಅವ್ರ ಸಂಬಂಧಿಕರಿಗೆ ಕೊಟ್ಟಾರ ಅಂತ ಹೇಳಿ. ಈಗ ಸೋತಿದ್ದಕ್ಕೆ ಏನು ತಲೆದಂಡ ಕೊಡ್ತಾರೋ ಏನೋ? ತಲೆದಂಡ ತೊಗೊಳಕತ್ರ ಸರ್ಕಾರ ತಲೆದಂಡನ ಹೋಗತ್ತೆ
ಸರಿ, ಆರಂಭದಲ್ಲಿ ಆರಂಭದಲ್ಲಿ ನಿಮ್ಮವರೇ ಕೆಲವು ಜನ ಗೋ ಬ್ಯಾಕ್ ಅಂದಿದ್ರು, ಅವ್ರಿಗೇನು ಹೇಳ
ವಿರೋಧ ಮಾಡಿದ್ರು
ನೋಡ್ರಿ. ಅದಕ್ಕೆಲ್ಲ ಉತ್ತರ ಆಗಿದ್ರಿ. ಅದು ಯಾವಾಗ ಹಳೇ ಸುದ್ದಿ, ಅದು ಹಳೆ
ಸರ್. ಅದನ್ನ ಅದನ್ನ ಕಾಂಗ್ರೆಸ್ನವ್ರು ಪ್ಲಸ್ ಮಾಡ್ಕೊಂಡಿದ್ರು ಸರ್.
ಇಲ್ಲ, ನಿಮ್ಮವರೇ ಅಂದಿದ್ರು.
ಹಳೇ ಸುದ್ದಿ ಅದು.
ಸರ್, ಇಲ್ಲ, ಕಾಂಗ್ರೆಸ್ನವ್ರು ಅದನ್ನ.